Hello friends, ಇವತ್ತಿನ ರೆಸಿಪಿ ಶಾವಿಗೆ ಬಾತ್ ಅಥವಾ ಶಾವಿಗೆ ಉಪ್ಪಿಟ್ಟು ಯಾವ ಥರ ಮಾಡೋಣ ನೋಡೋಣ ಬನ್ನಿ. ನಾನು ಅನಿಲ್ ಸೆಮೆಯ ತೊಗೊಂಡಿದ್ದೀನಿ. ಇದು ತುಂಬ ಸಾಫ್ಟಾಗಿರುತ್ತೆ. ಫಸ್ಟ್ ಇದನ್ನು ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ರೋಸ್ಟ್ ಮಾಡಿ ಆಮೇಲೆ ಬಿಸಿನೀರಲ್ಲಿ ಸ್ವಲ್ಪ ಕುದಿಸ್ಕೊಳ್ಳಿ. ಸೊ ನಾನು ಅನಿಲ್ ಸೆಮೆ ತೊಗೊಂಡಿದ್ದೀನಿ, ತುಂಬ ಸಾಫ್ಟ್ ಇರುತ್ತೆ. ಅದರ ಸೆಮೆಯ ಏನಿರುತ್ತೆ ಅದು ತುಂಬಾ ಹಾರ್ಡ್ ಇರುತ್ತೆ. ಸೊ ಅದಕ್ಕೆ ತುಂಬ ಕುಕ್ ಮಾಡಬೇಕಾಗತ್ತೆ. ಇದು 2 to 3 minutes cook ಮಾಡಿದರೆ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ಇದರಲ್ಲಿ ಇವಾಗ ಬಿಸಿ ನೀರು ಹಾಕಿ, ತಣ್ಣೀರು ಹಾಕೋಕ್ಕೆ ಹೋಗ್ಬಿಡಿ, ಇಲ್ಲಿ ಜಿಗಿ ಜಿಗಿ ಆಗೋಕ್ಕೆ ಹಿಡಿಯುತ್ತೆ. ನೀರು ಬಿಸಿ ಆಗೋ ತನಕ ಜಿಗಿ ಆಗಿಬಿಡುತ್ತೆ. ಸೊ ಬಿಸಿನೀರು ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಬೇಕಾದರೆ ಸಾಲ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಮಿಕ್ಸ್ ಮಾಡೋದು ಮರ್ತುಬಿಟ್ಟೆ, ನಾನು ಆಮೇಲೆ ಉಪ್ಮಾದಲ್ಲಿ ಸಾಲ್ಟ್ ಹಾಕ್ತೆ. ಸೊ ಚೆನ್ನಾಗಿ ಒಂದೆರಡು ನಿಮಿಷ ಕುಕ್ ಮಾಡಿ ಅದರಿಂದ ನೀರಿಂದ ತೆಗೆದುಬಿಡಿ, ಇಲ್ಲಾಂದರೆ ಸ್ಟಿಕ್ಕಿ ಆಗಿಬಿಡುತ್ತೆ. ಸ್ಟ್ರೈನ್ ಮಾಡಿ ಚೆನ್ನಾಗಿ. ಇವಾಗ ಒಗ್ಗರಣೆಗೆ ಏನೇನು ಬೇಕು ನೋಡೋಣ ಬನ್ನಿ. ಈರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾರೆಟು, ಬಟಾಣಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಕೊರಿಯಂಡರ್ ಅಂದರೆ ಕೊತ್ತಂಬರಿ ಸೊಪ್ಪು. ಒಂದು ಬಾಣಲೆ ತೊಗೊಳ್ಳಿ, ಒಂದು 2 to 3 spoon oil ತೊಗೊಳ್ಳಿ, 2 ಸ್ಪೂನು ಚಿಕ್ಕ ಸ್ಪೂನು ಉದ್ದಿನಬೇಳೆ, ಆಮೇಲೆ ಕಡಲೆಬೇಳೆ, ಆಮೇಲೆ ಒಂದು ಚಿಕ್ಕ ಸ್ಪೂನು ಸಾಸಿವೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಇವಾಗ ಒಂದು ಚಿಕ್ಕ ಕಪ್ಪು ಕಡಲೆ ಬೀಜ ಹಸಿದು, ನಿಮ್ಮ ಹತ್ರ ಹುರಿದಿದ್ರೇನು ಮಿಕ್ಸ್ ಮಾಡ್ಬೋದು, ಬಟ್ ಆಮೇಲೆ ಮಿಕ್ಸ್ ಮಾಡಿ ಅದನ್ನು ಫ್ರೈ ಮಾಡಬೇಕಾಗಿಲ್ಲ. ಜೀರಿಗೆ ಒಂದು ಚಿಕ್ಕ ಟೀ ಸ್ಪೂನು. ಆಮೇಲೆ ಇವಾಗ ಕರಿಬೇವಿನ ಸೊಪ್ಪು ಮುಚ್ಚಿಬಿಟ್ಟೆ ಹಾಕ್ತಾಯಿದ್ದೀನಿ, ಯಾಕಂದರೆ ಎಣ್ಣೆ ಎಲ್ಲ ಹೊರಗಡೆ ಬರುತ್ತೆ. ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಕಟ್ ಮಾಡಿರೋದು ಒಂದು 3ರಿಂದ 4, ಈರುಳ್ಳಿ 2 ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸಲ ಡೆಫಿನೆಟಾಗಿ ಟ್ರೈ ಮಾಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನನಗೆ ನಾನು ಮಾಡಿದ್ದು ತುಂಬಾ ಚೆನ್ನಾಗಿ ಟೇಸ್ಟಾಗಿತ್ತು. ಈ ಥರ ಮಾಡಿದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಡೆಫಿನೆಟಾಗಿ ಕಮೆಂಟ್ ಮಾಡಿ. ಗಜ್ಜರೆ ಒಂದು, ಆಮೇಲೆ ಕ್ಯಾಪ್ಸಿಕಮ್ ಒಂದು ಚೆನ್ನಾಗಿ ಕಟ್ ಮಾಡಿರೋದು, ಎರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಬಟಾಣಿ ಒಂದು ಚಿಕ್ಕ ಕಪ್ಪು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮ್ಯಾಟೊ ಒಂದು ಚಿಕ್ಕದಾಗಿ ಕಟ್ ಮಾಡಿರೋದು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು.
ಶಾವಿಗೆ ಬಾತು ಇದು ಹೋಟೆಲ್ಗಿಂತಲೂ ಟೇಸ್ಟಿಯಾಗಿತ್ತು. ಡೆಫಿನೆಟಾಗಿ ಟ್ರೈ ಮಾಡಿ, ಒಂದು ಸಲ ಟ್ರೈ ಕೊಡಿ, ಆಮೇಲೆ ಕಮೆಂಟಲ್ಲಿ ಮೆಸೇಜ್ ಮಾಡಿ ಯಾವ ಥರ ಇತ್ತು ಅಂತ. ಲಿಡ್ಡನ್ನು ಮುಚ್ಚಿಬಿಟ್ಟು ಸ್ವಲ್ಪ ಒಳಗಡೆ ಎಲ್ಲ ವೆಜಿಟೇಬಲ್ ಚೆನ್ನಾಗಿ ಕುಕ್ ಮಾಡೋಕ್ಕೆ ಬಿಟ್ಬಿಡಿ. ಒಂದು 2 to 3 minutes almost ready ಆಗಿದೆ. ಒಂದು ಚಿಕ್ಕ ಸ್ಪೂನು ಅರಿಶಿನ ಪುಡಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸಾಲ್ಟು, ನಾನು ಆವಾಗ ಸಾಲ್ಟ್ ಹಾಕಿರಲಿಲ್ಲ, ಸೊ ಇವಾಗ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕಾದರೆ ಕುದಿಸ್ಬೇಕಾದ್ರೆ ಹಾಕಿದರೆ ಇವಾಗ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾದರೆ ಆಮೇಲೆ ಎಲ್ಲ ಮಿಕ್ಸ್ ಮಾಡಿ ಟೇಸ್ಟ್ ಮಾಡಿ ಆಮೇಲೆ ಸಾಲ್ಟನ್ನು ಹಾಕ್ಕೊಳ್ಳಿ. ಇದೆಲ್ಲ ರೆಡಿಯಾಗಿದೆ. ನಮ್ಮ ಶಾವಿಗೆನ ಇವಾಗ ಇದೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸಾಫ್ಟಾಗಿರುತ್ತೆ, ಜಾಸ್ತಿ ಒತ್ತಕ್ಕೆ ಹೋಗಬೇಡಿ, ಇಲ್ಲಾಂದರೆ ಜಿಗಿ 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 ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಬರುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ಕ್ರಷ್ ಮಾಡಿಲ್ಲ, ಅದಕ್ಕೆ ಉದ್ದ ಉದ್ದ ದಾರಗಳ ಥರ ಎಷ್ಟು ಚೆನ್ನಾಗಿ ಬಂದಿದೆ ವರ್ಮಸಲ್ಲಿ ಶಾವಿಗೆ. ಸೊ ನೀವು ನೋಡ್ಬೋದು ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಆಲ್ಮೋಸ್ಟ್ ನಮ್ಮ ಶಾವಿಗೆ ಬಾತ್ ರೆಡಿ ಇದೆ ಸರ್ವ್ ಮಾಡೋಕ್ಕೆ. ಆಫ್ ಮಾಡಿ ಫ್ಲೇಮನ್ನು. ಇದರಲ್ಲಿ ಇವಾಗ ಚೆನ್ನಾಗಿ ಕಟ್ ಮಾಡಿರೋದು ಕೊತ್ತಂಬರಿ ಸೊಪ್ಪು ಮತ್ತು ಲೆಮನ್ ಜ್ಯೂಸು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ನನ್ನ ವಿಡಿಯೋಸ್ ನಿಮಗೆ ಲೈಕ್ ಆದರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಕಲರ್ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಜ್ಯೂಸಿ ಥರ ಬಂದಿದೆ. Thanks for watching the video. Thanks a lot. Bye bye.